ಜ್ಯುವೆಲರಿ ಅಂಗಡಿಯಲ್ಲಿ ಸುಲಿಗೆ ಮಾಡಿದ್ದ ಐವರನ್ನ ಬಂಧಿಸಲಾಗಿದೆ. ಐವರನ್ನ ಬಂಧಿಸಿದ ಮಾದನಾಯಕನಹಳ್ಳಿ ಪೊಲೀಸರು ಜನವರಿ ಇಪ್ಪತ್ತೇಳರಂದು ದಾಸನಾಪುರ ಗ್ರಾಮದಲ್ಲಿ ಈ ಪ್ರಕರಣ ನಡೆದಿತ್ತು. ಅಂಗಡಿ ಒಳಗೆ ಬಂದು ಏಕಾಏಕಿಯಾಗಿ ಪಿಸ್ತೂಲನ್ನು ತೋರಿಸಿ ಕಳ್ತನ ಮಾಡಿದ್ರು. ಐವತ್ತು ಸಾವಿರ ನಗದನ್ನ ಸೇರಿದಂತೆ ಚಿನ್ನಾಭರಣವನ್ನ ಕದ್ದಿದ್ರು ಕಳ್ಳರು. ಅಂಗಡಿಯಲ್ಲೇ ಮೊಬೈಲ್ ಬಿಟ್ಟು ಹೋಗಿದ್ದ ಆರೋಪಿಗಳು. ಪೊಲೀಸರ ತನಿಖೆಯಲ್ಲಿ ಐವರು ಆರೋಪಿಗಳು ಅರೆಸ್ಟ್ ಆಗಿದ್ದಾರೆ. ಬಂಧಿತರಿಂದ ಒಂಬತ್ತು ಪಾಯಿಂಟ್ ಒಂದು ಗ್ರಾಂ ಚಿನ್ನಾಭರಣವನ್ನು ವಶಪಡಿಸಿಕೊಳ್ಳಲಾಗಿದೆ. ಕೃತ್ಯಕ್ಕೆ ಬಳಸಿದ ಪಿಸ್ತೂಲು, ಒಂದು ದ್ವಿಚಕ್ರ ವಾಹನ ಹಾಗೂ ಮೊಬೈಲ್ ಫೋನ್ಗಳನ್ನು ವಶಕ್ಕೆ ಪಡ್ಕೊಂಡಿದ್ದಾರೆ ಪೊಲೀಸರು. ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಈ ಒಂದು ಘಟನೆ ನಡೆದಿತ್ತು. ಜ್ಯುವೆಲರಿ ಅಂಗಡಿಯಲ್ಲಿ ಸುಲಿಗೆ ಮಾಡಿದ್ದ ಐವರನ್ನ ಬಂಧಿಸಲಾಗಿದೆ. ಬಂಧಿತರಿಂದ ಒಂಬತ್ತು ಪಾಯಿಂಟ್ ಒಂದು ಗ್ರಾಂ ಚಿನ್ನಾಭರಣವನ್ನ ವಶಕ್ಕೆ ಪಡ್ಕೊಳ್ಳಲಾಗಿದೆ. ಮತ್ತೆ ಈ ಕೃತ್ಯಕ್ಕೆ ಬಳಸಿದ್ರಲ್ಲ ಪಿಸ್ತೂಲು, ಆಮೇಲೆ ದ್ವಿಚಕ್ರ ವಾಹನ, ಹಾಗೆ ಮೊಬೈಲ್ ಫೋನ್ಗಳು, ಇದೆಲ್ಲವನ್ನ ವಶಕ್ಕೆ ಪಡ್ಕೊಳ್ಳಲಾಗಿದೆ. ಈಗ ತನಿಖೆ ಮಾಡಲಾಗ್ತಿದೆ. ಇವ್ರ ಕತೆಗೇನು, ಇವ್ರ ಹಿನ್ನೆಲೆಗೇನು, ಹಿಂದೆ ಈ ಥರದ ಪ್ರಕರಣಗಳಲ್ಲಿ ಭಾಗಿಯಾಗಿದ್ರ ಏನು ಎತ್ತ, ಇದೆಲ್ಲದ್ರ ಬಗ್ಗೆ ಇದೀಗ ತನಿಖೆ ಆಗ್ತಾ ಇದೆ.